ನಮಸ್ತೆ ಎಲ್ರಿಗೂ, welcome back to Doctor Meenakshi's Health Insights. So ನಾನು ನಿನ್ನೆ ವಿಡಿಯೋಲಿ ಹೇಳ್ದಾಗೆ sugar intake ಬಾಡಿಗೆ ಮಿನಿಮಮ್ ಕ್ವಾಂಟಿಟಿ ಬೇಕೇ ಬೇಕು ಅಂತ ಅಲ್ವಾ? ಸೊ ಯಾರ್ಯಾರು ಆ ವಿಡಿಯೋನ ನೋಡಿಲ್ಲ, ನೋಡ್ಕೊಂಡು ಬನ್ನಿ. ಆದರೆ ನಾನು ಇವತ್ತಿನ ವಿಡಿಯೋಲಿ ತಿಳಿಸ್ತಿರೋದು, ನಾನು ಮಿನಿಮಲ್ ಕ್ವಾಂಟಿಟಿ ಏನು ಹೇಳಿದ್ನೋ ನಿನ್ನೆ ವಿಡಿಯೋಲಿ, ಅಷ್ಟು ಕ್ವಾಂಟಿಟಿಗಿನ್ನೂ ನೀವು ಅತಿ ಹೆಚ್ಚಾಗಿ sugar intake ಮಾಡ್ತಾನೇ ಇದ್ದೀರಾ ರೆಗ್ಯುಲರ್ಲಿ, ಜಂಕ್ ಫುಡ್ಸ್ ಇರ್ಬೋದು, ಜ್ಯೂಸಸ್ ಇರ್ಬೋದು, ಬೇರೆ ಬೇರೆ ಫಾರ್ಮಲ್ಲಿ ಜಾಸ್ತಿ ಶುಗರ್ ತಗೋತಿದ್ದೀರಾ ಅಂದರೆ ಅದರಿಂದ ದುಷ್ಪರಿಣಾಮಗಳು ಉಂಟು. ಆ ದುಷ್ಪರಿಣಾಮಗಳು ಯಾವುವು ಅಂತ ಇವತ್ತಿನ ವಿಡಿಯೋಲಿ ನೋಡೋಣ. ಹೆಚ್ಚಾಗಿ sugar intake ಬೇಬೀಸ್ ಬ್ರೈನ್ಸಲ್ಲಿ ಅಕ್ಯುಮುಲೇಟ್ ಆದರೆ ಅದು ADHD ಅನ್ನೋ ಕಾಯಿಲೆಗೆ ಕಾರಣ ಆಗುತ್ತೆ. ADHD ಅಂದರೆ attention deficiency hyper activity syndrome or disorder. ಇದರಲ್ಲಿ ಮಕ್ಕಳು ಅತಿ ಹೆಚ್ಚಾಗಿ ಓವರ್ ಹೈಪರ್ ಆಕ್ಟಿವ್ ಆಗ್ತಾರೆ. ಇವತ್ತಿನ ಕಾಲದಲ್ಲಿ ನಾವು 80 to 90% of kids ನೋಡ್ಬೋದು, ಹೈಪರ್ ಆಕ್ಟಿವ್ ಇರ್ತಾರೆ because of junk foods, fortified foods, packet foods, cool drinks, juices, ಈ ಕಾರಣಗಳಿಂದ. ಅತಿ ಹೆಚ್ಚು sugar intake accumulation in adults ಬ್ರೈನಲ್ಲಿ ಆದರೆ ಅದು ಡಿಮೆನ್ಷಿಯಾ ಆರ್ ಅಲ್ಝೈಮರ್ಸ್ ಡಿಸೀಸ್ಗೆ ಕಾರಣ ಆಗುತ್ತೆ. ಆಮೇಲೆ sugar intake ಐಸಲ್ಲಿ ಅಕ್ಯುಮುಲೇಟ್ ಆದರೆ ಅದು ಗ್ಲುಕೋಮಾ ಅನ್ನೋ ಡಿಸೀಸಿಗೆ ಕಾರಣ ಆಗುತ್ತೆ. ಅತಿ ಹೆಚ್ಚು ಶುಗರ್ ನೀವು ನಿಮ್ಮ ಟೀತಲ್ಲಿ ಅಕ್ಯುಮುಲೇಟ್ ಆದರೆ ಅದು ಕ್ಯಾವಿಟೀಸಿಗೆ ಕಾರಣ ಆಗುತ್ತೆ. ವೇಳೆ ನೀವು ತಗೊಳ್ಳೋ ಅತಿ ಹೆಚ್ಚು ಕ್ವಾಂಟಿಟಿ ಆಫ್ ಶುಗರ್ ಸ್ಕಿನ್ನಲ್ಲಿ ಅಕ್ಯುಮುಲೇಟ್ ಆದರೆ ಅದು ಬೇಗ ಏಜಿಂಗಿಗೆ ಕಾರಣ ಆಗುತ್ತೆ. ಒಂದು ವೇಳೆ ನಿಮ್ಮ ಸ್ಲೀಪಲ್ಲಿ ಅತಿ ಹೆಚ್ಚು ಶುಗರ್ ಅಕ್ಯುಮುಲೇಟ್ ಆದರೆ ಇನ್ಸೋಮ್ನಿಯಾ ಅನ್ನೋ ಕಾಯಿಲೆಗೆ ಕಾರಣ ಆಗುತ್ತೆ. ಇನ್ಸೋಮ್ನಿಯಾ ಅಂದರೆ ನಿದ್ದೆಗೆ ಡಿಸ್ಟರ್ಬ್ಡ್ ಸ್ಲೀಪ್ ಆರ್ ನಿದ್ದೆನೇ ಬರಲ್ಲ ನನಗೆ ಅನ್ನೋದು ಇನ್ಸೋಮ್ನಿಯಾ. ಅತಿ ಹೆಚ್ಚು ಶುಗರ್ ಅಕ್ಯುಮುಲೇಷನ್ ನಿಮ್ಮ ಬ್ಲಡ್ಡಲ್ಲಿ ಆದರೆ ಅದು ಡಯಾಬಿಟೀಸಿಗೆ ಕಾರಣ ಆಗುತ್ತೆ. ಅತಿ ಹೆಚ್ಚು ಶುಗರ್ ನಿಮ್ಮ ಬಾಡೀಲಿ ಅಕ್ಯುಮುಲೇಟ್ ಆದರೆ, ಹೋಲ್ ಬಾಡೀಲಿ, ಅದು ಕ್ಯಾನ್ಸರ್ ಡಿಸೀಸಿಗೆ ಕಾರಣ ಆಗುತ್ತೆ. ಮತ್ತು sugar ಕಂಟೆಂಟ್ ಪ್ಲಸ್ ಆಲ್ಕೋಹಾಲ್ ಕೂಡಿದ್ರೆ ನಮ್ಮ ಗಟ್ಟಲ್ಲಿರೋ ಗುಡ್ ಬ್ಯಾಕ್ಟೀರಿಯಾನ ಹಾಳು ಮಾಡುತ್ತೆ. ನೋಡಿದ್ರಲ್ಲ, ಒಂದು ವೇಳೆ ನೀವು ಲಿಮಿಟೆಡ್, ನಿಮ್ಮ ಬಾಡಿಗೆ ಎಷ್ಟು ಬೇಕೋ ಅಷ್ಟು ಶುಗರ್ಕಿನ್ನೂ ಅತಿ ಹೆಚ್ಚಾಗಿ sugar intake ಮಾಡಿದ್ರೆ ಪರ್ಟಿಕ್ಯುಲರ್ ಡಿಸೀಸಿಗೆ ನಮ್ಮ ಬಾಡಿ ತುತ್ತಾಗುತ್ತೆ. ಸೊ ನೀವು sugar intake ಮಾಡಬೇಕು, ಆದರೆ ಹಿತಮಿತವಾಗಿ ನಮ್ಮ ಕಾಮನ್ ಫುಡ್ಸಲ್ಲಿ ಮಾಡೋದ್ರಿಂದ ಸಮಸ್ಯೆ ಇಲ್ಲ. ಅದನ್ನು ಬಿಟ್ಟು ನೀವು every diet, every day sugar intake ಜಾಸ್ತಿ ಮಾಡಿದ್ರಿ, ಇಲ್ಲ ಪ್ಯಾಕೆಟ್ ಫುಡ್ಸ್, ಜ್ಯೂಸಸ್ ಇಂಟೇಕ್ ಜಾಸ್ತಿ ಮಾಡಿದ್ರಿ, ಆ ಶುಗರ್ ಲೆವೆಲ್ ನಿಮ್ಮ ಬಾಡಿಗೆ ಎಷ್ಟು ಬೇಕೋ ಅದಕ್ಕಿಂತ ಅತಿಯಾಗಿ ನಿಮ್ಮ ಬಾಡಿಗೆ ಹೋದರೆ ಇದೆಲ್ಲ ಡಿಸೀಸಿಗೆ ಕಾರಣಗಳಾಗುತ್ತೆ. ಸೊ ಹಿತವಾಗಿ ಮಿತವಾಗಿ ತಗೊಂಡ್ರೆ ಯಾವುದೇ ಡೈಟ್ ಆಗಲಿ, ಯಾವುದೇ ಕಂಟೆಂಟ್ ಆಗಲಿ, ಯಾವುದೇ ಇಂಗ್ರೀಡಿಯೆಂಟ್ ಆಗಲಿ ನಮ್ಮ ಬಾಡಿಗೆ ವಿಷ ಆಗಲ್ಲ. ಹಿತವಾಗಿ ತೊಗೊಳ್ರಿ, ಮಿತವಾಗಿ ತೊಗೊಳ್ರಿ, ಹೆಲ್ದಿಯಾಗಿರ್ತೀರ. ಇನ್ನೂ ಥರದ ಇನ್ನೂ ಹೆಚ್ಚು ಹೆಲ್ತ್ ಬಗ್ಗೆ ಮಾಹಿತಿ ಆಗಲಿ, ಇಲ್ಲ ರೋಗಗಳ ಬಗ್ಗೆ ಮಾಹಿತಿ ಆಗಲಿ, ಇಲ್ಲ ನೀಡ್ ಆಫ್ the hour ಆಗಲಿ ಪಡ್ಕೊಳ್ಳೋಕೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆ ಶೇರ್ ಮಾಡಿ. ಜೊತೆಗೆ ಇನ್ನು ನಿಮಗೆ ಯಾವುದಾದ್ರೂ ಹೆಲ್ತ್ ಬಗ್ಗೆ ಮಾಹಿತಿ ಬೇಕಿದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ನಾನು ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಧನ್ಯವಾದ.